ಕೇಳಿ.
ಅಶ್ವಗಂಧ.
ಹಾಂ ರೀ, ಅಶ್ವಗಂಧ ಮುಖ್ಯ ಇಲ್ಲಿ ನೋಡ್ರಿ, ಇದು ಇದು ಸೊಪ್ಪು ಏನೈತಲ್ಲ ಇದು ಹಿಡ್ಕೊರಿ, ಇದು ಅಶ್ವಗಂಧ ರೀ.
ಈ ಅಶ್ವಗಂಧ ಯಾವ ರೀತಿ? ಹಾಂ
ಈ ಥರ ಬೀಜ ಆಕೈತೆ ನೋಡ್ರಿ, ಇಲ್ಲಿ ಐತಿಲ್ಲ, ಈ ಥರ ಕಪ್ಪು ಬೀಜ ಆಕೈತೆ ರೀ.
ಹಾಂ
ಇದು ಕೆಂಪಾಗಿ ಕೊನೆಗೆ ಈ ಥರ ಬೀಜ ಆಕೈತೆ ರೀ. ಅದು ಇದು ಬೀಜ ಈ ಇದು ಅಶ್ವಗಂಧ ಮ್ಯಾಗಲ್ದಲ್ರಿ, ಇದು ಕೆಳಗೆ ದೊಡ್ಡ ಗ ಬೇರ್ ಇರ್ತೈತೆ ರೀ.
ಹಾಂ
ಅದು ಇದನ್ನ ಎಬ್ಬಿ ತ ಎಬ್ಬಿ ತೆಗ್ದಾಗ ನಟ್ ಕಡಿತಲ್ಲ, ಹಂಗೆ ಎಬ್ಬಿ ತೆಗ್ದಾಗ ಇದು ಭಾಳ ಚೆನ್ನಾಗಿ ಬೇರ್ ಇರ್ತೈತಿ ರೀ.
ಹ್ಮ್ ಹ್ಮ್ ಅದು ಗಿಡ ಕಿತ್ರ ಹಾಂ
ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ.
ಹಾಂ
ಅದು ಹಸಿದಾಗ ಭಾಳ ದಪ್ಪ ಇರ್ತೈತಿ.
ಹ್ಮ್
ಅದನ್ನ ಹಸಿದ್ದಾಗ ನಾವು ಹೆಂಗೆ ಈಗ ಈರುಳ್ಳಿ ಹೆಚ್ಚ್ತೇವಲ್ಲ, ಈರುಳ್ಳಿ ಹೆಚ್ಚು ಹೆಚ್ಚು ಪೀಸ್ ಮಾಡಿ ನೀವು ಇಟ್ಕೊಂಡು ಅದನ್ನು ಮನ್ಯಾಗ ಮನೆಯೊಳಗೆ ದಿನ ಯೂಸ್ ಮಾಡ್ಬೋದು, ತಿನ್ಬೋದು.
ಹ್ಮ್
ಒಂದೊಂದು ಅಕ್ಕಿ ಅಡಿಕೆ ಕಾ ಅಡಿಕೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಅಡಿಕೆ ಅಷ್ಟು ದಿನ ಒಂದು ನೀವು ತಿಂದ್ರೆ ಅದು ನಮಗೆ ಒಂದನೇದ್ದು ಈ ನೋವು ಬರ್ತದೆ, ನಡು ನೋವು, ಆ ಥರ ನೋವು ನೋವು ಆಕತ್ರಿ.
ಹ್ಮ್
ಮತ್ತು ಮನುಷ್ಯನ ಪುರುಷತ್ವವನ್ನು ಜಾಸ್ತಿ ಮಾಡ್ತೈತಿ.
ಹೌ
ಇದನ್ನು ನಾವು ಬಾಲ್ಯದೊಳಗೆ ನಮ್ಮ ತಾಯಿಯವರು ಅಜ್ಜ ಭಾಳ ಚೆನ್ನಾಗಿ ನಮಗೆ ಕಟ್ತಿದ್ರು ಇದನ್ನು. ಬಾಲ್ಯದೊಳಗೆ ನಂಗೆ ಲಕ್ಷ್ಯ ಐತಿ ಅದ. ತುಸು ಹೆಚ್ಚು ಕಡಿಮೆ ಒಂದನೇ ಎರಡು ಮೂರನೇ ನಾಲ್ಕನೇತ್ತಲ್ಲಿದ್ದ ಆರನೇ ಏಳನೇ ಮಟ್ಟ ನಮ್ಗೆ ನಮ್ಮ ತಾಯಿಯವ್ರು ಏನು ಮಾಡ್ತಿದ್ರು ಅಂದ್ರೆ ಇದನ್ನು ಇದನ್ನು ಇದನ್ನ ಮಾತಾಡ್ದಂಗೆ ಒಯ್ದು ಗುರುವಾರ ದಿನ ಅದನ್ನು ಚೆನ್ನಾಗಿ ಮನ್ಯಾಗ ಅದನ್ನು ಸಣ್ಣಗೆ ಹೆಚ್ಚಿ ಈಗ ಮುತ್ತು ಪೋಣಿಸ್ತಾರಲ್ಲ ಆ ಥರ ಪೋಣಿಸಿ ಅದಕ್ಕೆ ಒಂದು ಸ್ವಲ್ಪ ಊದಿನ ಕಡ್ಡಿಲಿ ನೀರು ಹಿಡಿದು ನೆಲ ಸಾರಿಸಿ ತುಂಬಿ ಚರಿಗೆ ಇಟ್ಟು ನಮ್ಮ ಕೊಳ್ಳಿಗೆ ಕಟ್ತಿದ್ರು ಅದನ್ನ.
ಹಾಂ
ಅದನ್ನ ಹಂಗೆ ಯಾಕೆ ಮಾಡ್ತಿದ್ರು ಅಂತ ನಮ್ಗೆ ಈಗ ತಿಳಿದು ಬಂದೈತಿ. ಇದನ್ನ ನಾವು ಸೇವಿಸೋದ್ರಿಂದ ನಮ್ಗೆ ಚೆನ್ನಾಗಿ ಹೊಟ್ಟೆ ಹಸಿತೈತಿ, ಡೈಜೆಷನ್ ಆಕತಿ. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಹೊಟ್ಟೆ ಹಸಿಲಾರ್ದಕ್ಕೆ ಏನೂ ತಿಂತಿದ್ದಿಲ್ಲಲ್ಲ, ಆ ಒಂದು ವಾಸನೆಗೆ ನಾವು ವಾಸನೆ ಕುಡಿದ್ರಿಂದ ನಮ್ಮ ಡೈಜೆಷನ್ ಡೈಜೆಷನ್ ಶಕ್ತಿ ಮತ್ತು ಹಸಿವು ಆಕ್ಕೈತಿ. ಅದಕ್ಕೆ ಹಸಿವಾಗೋದ್ರಿಂದ ನಾವು ಚೆನ್ನಾಗಿ ಆಹಾರ ತಿಂತಿದ್ವಿ. ಅದು ನಮ್ಗೆ ಅದು ನಮ್ಗೆ ಅವಾಗ ಹುಡುಗ ಬದಲಾವಣೆ ಆದ ಅಂತ ಅನ್ನೋ ಒಂದು ಕಾನ್ಸೆಪ್ಟಿಗೆ ಅದು ಆ ಥರ ಮುಟ್ದೋಸ ಆಗಿದ್ರೆ ಕಟ್ಬೇಕಂತ ಕಟ್ತಿದ್ರು. ಮತ್ತು ಇನ್ನೂ ಒಂದು ಏನಂತಂದ್ರೆ ಆಜು ಬಾಜು ಅವನ ಪಕ್ಕಕ್ಕೆ ಹುಡುಗನ ಪಕ್ಕಕ್ಕೆ ಆಜು ಬಾಜು ಮಕ್ಕೊಂಡ್ರೆ ಆ ವಾಸನೆ ಅವ್ರಿಗೆ ಮಕ್ಕೊಂಡ್ರಿಗೆ ಬರ್ತಿತ್ತು. ಹಾಗಾಗಿ ಅವ್ರಿಗೆ ಆರೋಗ್ಯ ಚೆನ್ನಾಗಿ ಇರ್ತಿತ್ತು. ಇದ್ರದ್ದು ಭಾಳ ಅಶ್ವಗಂಧ ಅಂತಂದ್ರೆ ಭಾಳ ಅದ್ಭುತವಾದ ನಮ್ಮ ದೇಹಕ್ಕೆ ಕೆಲಸ ಐತಿ. ಇದ್ರದ್ದು ಮೆಡಿಸಿನಲ್ ಒಳ್ಳೆ ಪ್ಲಾಂಟ್ ವ್ಯಾಲ್ಯೂಯೇಷನ್. ಇದನ್ನ ಎಕರೆಗಟ್ಟಲೆ ಹಾಕಿನೂ ಚೆನ್ನಾಗಿ ಕಲ್ಟಿವೇಷನ್ ಮಾಡಿ ಚೆನ್ನಾಗಿ ಆದಾಯನೂ ತೊಗೊಂತಾರೆ. ಬಟ್ ನಮ್ಮ ಹೊಲದಾಗ ಅಲ್ಲಿ ಬನ್ನಿಗಿಡ ಬುಡಕ್ಕೆಲ್ಲ ಐತ್ರಿ. ನಾವು ಪ್ರತಿ ವರ್ಷ ಯೂಸ್ ಮಾಡ್ತೀವಿ ಇದನ್ನು. ಇದನ್ನು ಪ ಇದ್ರೊಳಗೆ ಗಿರಣಿಗೆ ಹಾಕಿ ಹಿಟ್ಟು ಮಾಡಿ ಆ ಥರ ಟೀ ಒಳಗೆ ಆ ಥರ ಅವ್ರವ್ರಿಗೆ ಯಾವ ಯಾವ ಥರ ಬೇಕು ಆ ಥರ ಯೂಸ್ ಮಾಡ್ತಾರೆ.
ಟೀ ಕುಡಿಬೋದು
ಕುಡಿಬೋದು ಟೀ. ನಾವು ಕ ಇದನ್ನು ಶುಂಠಿ ಕಾಡಿ ಅದೆಲ್ಲ ಮಾಡ್ಕೊತೀವಲ್ಲ, ಆ ಥರ ಎಲ್ಲ ಮಾಡ್ಕೊಂಡು ಕುಡಿಬೋದು.
ಹಾಂ ಹಾಂ ಹ್ಮ್ ಅಂದ್ರೆ ಬೆಳಗಿನ ಜಾವನ ಬರೇ ಬಾಯಲ್ಲಿ ತಗೋಬೋದು.
ಹ್ಞೂ ಹ್ಞೂ ಕುಡಿಬೋದು. ಮತ್ತು ನಾವು ಅದು ಏನು ಬೇಡಪ್ಪ ಅಂತಂದ್ರೆ ಸಣ್ಣಗೆ ಹೆಚ್ಚಿಟ್ರೆ ನೀವು ಅಡ್ಕೆ ಜಿಗದಂಗೆ ಆಕತ್ರಿ ಬಾಯಾಗ. ಆ ಥರ ಬಾಯಿಗೆ ಹಾಕೊಂಡು ಜಿಗಿದ್ರೆ ಚೆನ್ನಾಗಿ
ಇದು ಕಪ್ನೆಲ್ಲ ಕಾಣುತ್ತೆ
ಎಲ್ಲ ಎಲ್ಲ ಕಡೆ ಬರ್ತದೆ ರೀ. ಇದು ಏನು ಹಂಗೆ ಹಂಗೇನಿಲ್ಲ.
ಹ್ಮ್
ಆಲ್ಮೋಸ್ಟ್ ಆಲ್ ನೋಡಿರಿ ಭಾಳ ಚೆನ್ನಾಗಿ ಬೀಜ ಇರುತ್ತೆ ರೀ. ಇದು ಬೀಜ ಐತೆ ನೋಡ್ರಿ ಅಲ್ಲಿ.
ಇದು ಆ ಬೀಜ ಹಾಕಿದ್ರ
ಹಾಂ ಉಡ್ತೈತೆ ರೀ, ಬೀಜ ಉಡ್ತೈತಿ. ಸಾಂಬಾರ್ಗೆ ಹಾಕ್ತಾರೆ ಇದನ್ನು. ಅಗ್ನಿಮಂತ ಅಂತ ಹೇಳ್ತಾರ, ದಪ್ಪ ಇದ್ದ ತೆಳಗಾಕಾರ. ಭಾಳ ಮೆಡಿಸಿನಲ್ ವ್ಯಾಲ್ಯೂ ಐತಿ.
ದಪ್ಪಗಿದ್ದಾರ್ರಿ.
ಹ್ಞೂ ವಾ ಇದು ವಾಸನೆ ನೋಡ್ರಿ.
ಯಾವ ಥರ ತಿನ್ಬೇಕ್ರಿ?
ನೀವು ಸಾಂಬಾರ್ಗೆ ಹಾಕಿ ಎಲಿ ತಿನ್ಬೋದು, ಇಲ್ಲ ಎಲಿನ ಏನಾರ ಮಾಡ್ಕೊಂಡು ತಿನ್ಬೋದು. ಇದು ತೊಗಟೆ ತಿನ್ನೋ ಇದನ್ನ ಮಾಡ್ಬೋದು. ಸಾಂಬಾರ್ಗೆ ಹಾಕ್ತಾರೆ ಇದನ್ನ. ಇದು ಎಲಿ ವಾಸನೆ ನೋಡಿ ಗೊತ್ತಾಕತ್ತೆ ನೀವು.
ಇದು ಆರಿ ಗಿಡ ಒಂದು ಎರಡು ಮೂರು ಎಲೆ ತಿನ್ನೋದ್ರಿಂದ ಇದನ್ನ ಮಾಳವಂತ ಕ ಇದು ನಿಮ್ಮ ಮೊಣಕಾಲು ನೋವು ಬರುತ್ತಲ್ರಿ, ಮೊಣಕಾಲು ನೋವಿಗೆ ಎಲೆ ಕುದಿಸಿ ನಿಮ್ಮ ಮೊಣಕಾಲು ಮ್ಯಾಗ ಹಾಕೊಂಡ್ರೆ ಮೊಣಕಾಲು ನೋವು ಹೋಗತಿ. ಇದಕ್ಕೆ ಒಟ್ಟ ಹುಳ ಹತ್ತಂಗಿಲ್ಲ. ಹಿಂದೆ ಇದನ್ನ ಮನಿಗೆ ಮಾಳವಂತ ಹಾಕ್ತಿದ್ದಾರೆ. ಮಾಳವಂತ ಹಾಕಿದ್ರ ಅಂತಂದ್ರ ಮನಿ ಒಳಗೆ ಯಾವ ಎ ಸಿ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಕೋಲ್ಡ್ ಇರ್ತೈತಿ.
ಮ್ಯಾಗ ಹಾಕ್ತಿದ್ರು ಮೊದ್ಲು.
ಹಾಂ, ಮತ್ತು ಒಟ್ಟ ಹುಳ ಹತ್ತಂಗಿಲ್ಲ. ಮತ್ತು ಇನ್ನೊಂದು ಏನು ಕೆಲಸ ಮಾಡ್ತೇನೆ ಅಂತಂದ್ರೆ ರಭಸವಾಗಿ ನೀರು ಬರೋದನ್ನ ಭಾಳ ದೊಡ್ಡ ತಡೆಗಟ್ಟತ್ತೆ.
ಅದಕ್ಕೆ ಹಾಕ್ತಿದ್ರು ಮೊದ್ಲು ಹಾಕಿ
ಮತ್ತು ಈ ಮೈಟ್ಸ ತ್ರಿಪ್ಸ ಬರ್ತಲ್ರಿ, ಮೈಟ್ಸ ತ್ರಿಪ್ಸಿಗೆ ಇದನ್ನ ಕ ಗೋಮೂತ್ರದೊಳಗೆ ನೀರೊಳಗೆ ಕುದಿಸಿ ಸ್ಪ್ರೇ ಮಾಡಿದ್ರೆ ಮೈಟ್ಸ ತ್ರಿಪ್ಸ ಹೋಗುತ್ತೆ.
ಅಕ್ಕಿ ಮನೆ ದೂರ ಕಟ್ಟಿದಾಗ ತೊಗೊಂಬಂದು ಹಾಕಿದ್ರು. ಮತ್ತು ಅದು ಏನು ಮತ್ತೆ ಯಾಕೆ?
ಕೆಮ್ಮು ಕಫ ಅಂತ ಇಮಿಡಿಯೇಟ್ ಹೋಗುತ್ತೆ.
ಆಂಟಿ ಫಂಗಲ್ ಇನ್ಫೆಕ್ಷನ್
ಅಂದ್ರೆ ಕೆಮ್ಮು ಕಫ ಇದ್ದಾಗ ತಿಂದ್ರೆ ಹೋಗ್ಬಿಡುತ್ತೆ.
ಓ ಹಂಡ್ರೆಡ್ ಪರ್ಸೆಂಟ್.
ಅದು
ನಿಮಗೆ ಈಗ ಒಂದು ಬರೀ ಒಂದು ಸಣ್ಣ ಎಲೆ ತಿಂದ್ರೆ ಕಾಕ್ ಕಾಕ್ ಇರುತ್ತೆ ನಿಮ್ಗೆ ಕಂಟ್ರೋಲ್.
ಹ್ಮ್ ಹ್ಮ್
ಅದೇನು
ಇದು ಖಜ್ಜರ್ ಇದು ರೀ ಉತ್ತತ್ತಿ.
ಗೊತ್ತಾಯ್ತು. ಇಲ್ಲಿ ನೀರಲ್ಲಿ ಈ ತರ ಕುಳ್ಳಿಟ್ಟಿರಿ ಯಾವ ತರ?
ಹ್ಞೂ ಹಾಂ, ಭಾಳ ಸಂತೋಷ ನೀವು ಕೇಳಿದ್ರಿ. ನಾವು ಏನು ಘನಜೀವಾಮೃತ ಇಲ್ಲ ತಿಪ್ಪಿ ತುಪ್ಪ ಮಾಡೋದು ಅಂತ ಹೇಳ್ತೇವಲ್ರಿ, ಈ ಥರ ಒಂದ್ಸರಿ ಹಾರ್ಡೂನ್ ಆಕೈತ್ರಿ, ಈ ಥರ ಗಟ್ಟಿ ಆಕೈತಿ. ಈ ಥರ ಗಟ್ಟಿ ಆಗಿದ್ದನ್ನ ಒಂದು ಬುಟ್ಟಿ ಒಳಗಾಗ್ಲಿ ನಿಮ್ಗೆ ಯಾವ್ದು ಇದು ಇರ್ತೈತಲ್ಲ ಆ ಥರ ಒಳಗೆ ಇದು ನೀರಾಗ ಹಿಂಗೆ ನೆನೆ ಇಡ್ಬೇಕ್ರಿ. ನೆನೆ ಇಟ್ಟಿಂದ ಇದು ಹೆಂಗೆ ಆಕೈತಿ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ. ಈಗ ಒಂದು ನಾಲ್ಕೈದು ತಾಸು ಆತ್ರಿ ನೆನೆ ಇಟ್ಟೆ. ಇದು ನೋಡ್ರಿ ಮಲ್ಲಿಕಾರ್ಜುನ್ ಗಡಿಗೆ ಅವ್ರ ತಾವು ನೋಡ್ರಿ ಇದನ್ನ ಎಷ್ಟು ಇದಕ್ಕೆ ತರ್ರಿ ಒಂದು ಸೆಕೆಂಡ್, ಇದಕ್ಕೆ ಎಷ್ಟು ವ್ಯತ್ಯಾಸ ಐತ್ರಿ. ಇದನ್ನ ಕೈಲಿ ಹತ್ತಕ್ರಿ ಹೊಡಿತೈತ್ರಿ ಅದು.
ಇದು ಮಿದು ಅನ್ಸುತ್ತಾ, ಇದು ಹಾರ್ಡ್ ಐತಿ.
ಹಾಂ ಹಾಂ ಅಂದ್ರೆ ಇನ್ನೊಂದು ಉದ್ದೇಶ ಏನಂತಂದ್ರೆ ಇದು ಎಷ್ಟು ಹಾರ್ಡ್ ಆಗೈತಲ್ರಿ ಅಷ್ಟು ಪ್ರಮಾಣದಾಗ ನೀರು ಹಿಡಿತೈತಿ, ಅಷ್ಟು ಪ್ರಮಾಣದಾಗ ನೀರು ಹಿಡಿತೈತಿ ಮತ್ತು ಮೆತ್ತಗಾಕತ್ರಿ. ಇದ್ರಲ್ಲಿಂದ ನಾವು ಏನು ಅನುಕೂಲ ಮಾಡ್ಕೊಂಡೇವು ಅಂತಂದ್ರೆ ಇಂಥದ್ದು ಮೆತ್ತಗಂತ ಬಂದದ್ದನ್ನ ಒಂದು ಈ ಥರ ದೊಡ್ಡ ಡ್ರಮ್ ರೀ, ಈ ಡ್ರಮ್ ತಗೋರಿ, ಈ ಡ್ರಮ್ನ್ಯಾಗ ಇದನ್ನ ಹಾಕ್ತೇವೆ ಮೆತ್ತಂದ ರೀ. ಇಲ್ಲಿ ಕೊಡ್ರಿ ಬರ್ರಿ, ಈ ಥರ ಮೆತ್ತಂದು ಇದ್ರೊಳಗೆ ಹಾಕಿ ತುಂಬಿಸ್ತೇವೆ ರೀ. ತುಂಬಿಸಿ ಜಸ್ಟ್ ನಾವು ಈಗ ನಮ್ಗೆ ಎರೆಹುಳು ಬೇಕಾಗೈತಿ, ಎರೆಹುಳು ಅವ್ರ ಇವ್ರ ಕಡೆ ಹೋಗಿ ತರೋ ಬದ್ಲಿ ನಾವು ಎಷ್ಟು ಬೇಕು ಅಷ್ಟು ಪ್ರೊಡಕ್ಷನ್ ಮಾಡ್ಕೋಬೋದ. ಇದನ್ನ ಇದ್ರೊಳಗೆ ತುಂಬಿ ಇದ್ರ ಮ್ಯಾಗ ಹುಲ್ಲು ಹಚ್ಚಿ ಏನಾರ ಹಚ್ಚಿ ದಿನ ಕೈ ತಗೊಂಡು ಎಲ್ಲೋ ಒಂದು ಐದು ಎರೆಹುಳು ಸಿಕ್ಕರೆ ತಂದು ಇದಕ್ಕೆ ಹಾಕಿದ್ರೆ ತುಸು ಹೆಚ್ಚು ಕಡಿಮೆ ಮೂ ಎರಡೂರಿಂದ ಮೂರು ತಿಂಗಳು ಬಿಟ್ರೆ ಎರಡರಿಂದ ಮೂರು ಸಾವಿರ ಎರೆಹುಳ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಗೊಬ್ಬರ ಆಕೈತಿ, ರೆಡಿ ಆಕೈತಿ. ಮತ್ತು ಇದೇ ಥರ ಯಾಕೆ ಮಾಡಿ ಹಾಕ್ಬೇಕಂತಂದ್ರೆ ಈಗ ಹಸು ಒಂದು ಕರು ಹಾಕ್ತೈತಿ, ಹಾಕಿದ ಮರನೇ ದಿನನ ಸೊಪ್ಪಿ ಆ ಹೊಟ್ಟ ತಿನ್ನಂಗಿಲ್ಲ, ಅದು ಅದು ಹಾಲು ಕುಡಿತೈತಿ. ಅದೇ ಸಿಸ್ಟಮ್ ಆಗಿ ನಮ್ಮ ಎರೆಹುಳ ಡೆವಲಪ್ಮೆಂಟ್ ಆಗ್ಬೇಕಂತಂದ್ರ ಇದು ನಮ್ಮ ಹಸು ಹೆಂಗೆ ಹಾಲಲ್ಲ, ಎರೆಹುಳಕ್ಕೂ ಅದು ಒಳ್ಳೆ ಫುಡ್ ರೀ. ಈ ಥರ ಫುಡ್ ಇರೋದ್ರಿಂದ ಮಲ್ಟಿಫೈ ಜಾಸ್ತಿ ಆಕತಿ, ಚೆನ್ನಾಗಿ ಆಹಾರ ತಿಂತೈತಿ, ಹಾಗಾಗಿ ಜಾಸ್ತಿ ಮಲ್ಟಿ ಅಂದ್ರೆ ಜಾಸ್ತಿ ಹೆಚ್ಚಿನ ಪ್ರಮಾಣ ವೃದ್ಧಿ ಆಕತಿ. ಇದನ್ನ ಮಾಡ್ಕೊಂಡು ನೀವು ಮತ್ತೆ ಎರೆಹುಳು ತೊಟ್ಟಿಗೆ ಬಿಟ್ಕೋಬೋದು, ಇಲ್ಲ ಕಂಟಿನ್ಯೂ ಇದನ್ನ ಮಾಡ್ಬೋದು. ಅದನ್ನ ಈಗ ನೀವು ಇಲ್ಲಿ ಬರ್ರಿ, ಎರೆಹುಳು ತೋರಿಸ್ತೇನೆ ನಿಮ್ಗೆ. ಹೌದ್ರಿ, ಈಗ ನೋಡ್ರಿ, ಈಗ ತಕೊ ನೋಡ್ಕೊರಿ, ನೋಡ್ಕೊರಿ ಗಡಿಗೆ ಸಾವ್ಕಾರ, ಮಲ್ಲಿಕಾರ್ಜುನ ಗಡಿಗೆ ಸಾವ್ಕಾರ ನೋಡ್ರಿ ತಾವು. ಹೌದ್ರಿ, ಸರಿ ಪೂರ್ತಿ ತೆಗಿತೀನಿ ಬೇಕಂದ್ರೆ.
ಇಲ್ಲಿ ಬೇಡ ಬೇಡ, ಸಾಕಷ್ಟೇ ರೀ.
ಇಂಥ ಇಂಥ ಬಿಸ್ಲಾಗ್ರಿ ಮತ್ ನೀವೇನ್ ಇದ್ರಾಗರೆಲ್ಲ ಏನಿಲ್ಲ, ನೆರಳಿಲ್ಲ,
ಹಾಂ ಹಾಂ ಇಲ್ಲಿ ನೋಡಿ ಟೆಂಪ್ರೇಚರ್ ನೋಡ್ರಿ, ಟೆಂಪ್ರೇಚರ್ ನೋಡ್ರಿ ಸಾವ್ಕಾರ ಕೇಳಿ ಗೊತ್ತಾಗತ್ತೆ ಟೆಂಪ್ರೇಚರ್ ಎಷ್ಟೈತಿ ಇಲ್ಲಿ ಅವ್ರದ್ದು.
ಮೂವತ್ತಾರು ಮೂವತ್ತೇಳು ಐತಿ.
ಹಾಂ ನೋಡಿ ನೋಡ್ರಿ ಎರೆಹುಳು ನೋಡ್ರಿ, ಹೌದ್ರಿ ಕಾಣಿಸತ್ರಿ.
ಇಂಥ ಟೆಂಪ್ರೇಚರ್ ಮೇಲೆ ಅದಾರಿ.
ಇನ್ನ ಗೆ ಗೆ ಆಳವಾಗಿ ಗೆಬ್ರಿ ಇದನ್ನ ಸಾಕಷ್ಟು ಐತಿ. ಇದು ನಾವು ಈ ಎರೆಹುಳ ಎಷ್ಟು ಬೇಕಷ್ಟು ಡೆವಲಪ್ಮೆಂಟ್ ಮಾಡ್ಬೋದು. ಜಸ್ಟ್ ಬರೀ ಐದು ಎರೆಹುಳ ಹಾಕಿದ್ದೆ ನಾನು ಇದ್ರಾಗ, ಬರೀ ಐದು ಎರೆಹುಳ.
ಐದು ಎರೆಹುಳ.
ನಾವು ಎರೆಹುಳಕ್ಕೆ ಐದುನೂರು ರೂಪಾಯಿ ಕೆಜಿ ಕೊಟ್ಟು ಅವ್ರು ಕೊಡ್ಲಿಲ್ಲ ಇವ್ರು ಕೊಡ್ಲಿಲ್ಲ ಅಂತ ಎಲ್ಲಾರು ಸಿಕ್ಕಿದ್ದು ಬರೀ ಘಟನೆ ಸಿಕ್ಕಿದ್ದು ಐದು ಎರೆಹುಳ ಈ ಥರ ಡೆವಲಪ್ಮೆಂಟ್ ಮಾಡ್ಕೋಬೋದು.
ಇದೇ ತಳಿ ಅಂತ ಅದೇ ತಳಿ ಇಲ್ಲ, ಇಲ್ಲಿ ನಮ್ಮಲ್ಲ ಯಾವ
ಹಾಂ, ತಳಿ ನಿಮ್ಗೆ ತಳಿ ಬೇಕಂದ್ರೆ ಐದೇ ತಮ್ಮಂತ ಡೆವಲಪ್ಮೆಂಟ್ ಮಾಡ್ಕೋರಿ ನೀವು. ನಿಮ್ಗೆ ಇದ್ರ ತುಸು ಹೆಚ್ಚು ಕಡಿಮೆ ನೂರು ವೆರೈಟಿ ಹೆಚ್ಚಿಗೆ ಇರ್ಬೋದು ತಳಿಗಳು. ನಾವು ಹೆಂಗೆ ಜ ಆಕಳೊಳಗೆ ಸಾಕಷ್ಟು ತಳಿಗಳದಾವಲ್ಲ, ಇದ್ರೊಳಗೆ ಸಾಕಷ್ಟು ತಳಿಗಳು. ನಿಮ್ಗೆ ಯಾವ ವೆರೈಟಿ ಬೇಕಂದ್ರೆ ಐದು ತಮ್ಮಂದು ಈ ಥರ ಮಾಡ್ಕೊರಲ್ಲ. ನಿಮ್ಗೆ ಯಾವ ತಳಿ ಬೇಕಾದ. ಈಗ ನೀವು ಐದುನೂರು ರೂಪಾಯಿ ಕೊಟ್ಟು ತರೋಕೆ ಇದಕ್ಕೆ ತರೋಕೆ ಭಾಳ ಡಿಪೆಂಡ್ ಐತಿ. ಮತ್ತೆ ಇಲ್ಲೊಂದು ನಿಮ್ಗೆ ಅದನ್ನ ಮಲ್ಟಿಫೈ ಮಾಡುವಂಥ ಒಂದು ಕ್ಷ ಇದನ್ನ ಸಿಗ್ತೈತಲ್ಲ. ಮತ್ತೆ ಈಗ ನಾವು ನೆರಳು ಮಾಡಿಲ್ಲ, ಮತ್ತೆ ಇನ್ನೊಂದು ತಿರ್ಗಿ ಇದನ್ನ ಹಿಡಿದು ನೋಡ್ರಿ ಸುಡ್ತೈತಿ, ಹೀಟ್ ಐತಿ,
ನೆರಳು ಇಲ್ಲ.
ಹ್ಞೂ ಹ್ಞೂ ಸ್ವಲ್ಪ ಪ್ರಮಾಣ.
ಹೌದಲ್ರಿ? ಮತ್ತು ಸ್ವಲ್ಪ ಪ್ರಮಾಣದಾಗ ಹೀಟ್ ಐತ್ರಿ, ಬಟ್ ಆದ್ರೂ ಎರೆಹುಳ ಐತಲ್ಲ. ಇಲ್ಲಿ ಬರ್ರಿ, ಹಾಂ ಸರಿ, ಹೌದ್ರಿ? ಹೌದಾ ನೋಡ್ರಿ, ಕೈ ಹಿಡ್ಕೊರಿ ಒಂಚೂರು. ಹೌದ್ರಿ? ಇಲ್ಲಿ ನೋಡ್ರಿ.
ಅಂದ್ರೆ ಇದಕ್ಕೆ ಕ ದಿನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾರೆ ಮ್ಯಾಗ.
ಹಾಂ, ಮ್ಯಾಗ ನೀರು ಹಾಕ್ಬೇಕ್ರಿ, ನೀವು ಮ್ಯಾಗ ನೀರು ಹಾಕ್ಬೇಕ್ರಿ ನೀವು ಹೇಳ್ದಂಗೆ. ಹೌದ್ರಿ? ಹೌದನ್ರಿ?
ಅಂದ್ರೆ ಇಂಥ ಗಟ್ಟಿಯಾದ ಕುಳ್ಳನ್ನ ನೀರು.
ಹ್ಞೂ, ಇದು ಇದು ಈಗ ಹಾಕ್ತಾ ಈ ಥರ ದೋಸೆ ಹಾಕ್ಬಿಟ್ರೆ ಮೆತ್ತಗಿರ್ತದೆ. ಇದ್ರ ಮ್ಯಾಗ ದಿನ ನೀರು ಹಾಕೋದ್ರಿಂದ ಇದು ಮತ್ತೆ ಕಾಯಿ ಮೆತ್ತಗಿರುತ್ತೆ, ಇದನ್ನ ತಿಂದ್ಬಿಡ್ತಾವ್ರಿ ಅವು. ಮತ್ತೆ ಇದು ಎರೆಜಲ ಅಂತೀವಲ್ಲ, ಅದು ಎರೆಜಲ ಇಲ್ಲಿ ಬುಡಕ್ ಬರ್ತದೆ. ನೀವು ಬುಡಕ್ ಬುಡಕ ಹಿಡ್ಕೋಬಹುದು.
ಹಾ.
ಬುಡಕ ಒಂದ್ ಏನೋ ಅದು ಹೋಲ್ ಇರ್ಬೇಕ್ರಿ, ಪೂರ್ತಿ ಪ್ಯಾಕ್ ಇರ್ಬಾರ್ದು, ಯಾಕಂದ್ರೆ ನೀರು ಹೊಕ್ಕಿರ್ಬೇಕು.
ಹ್ಮ್.